ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ರ ಡಿಸೆಂಬರ್ ತಿಂಗಳಿನ ರಾಹು ಮತ್ತು ಕೇತು ಗ್ರಹಗಳ ವಿಶೇಷ ಗೋಚಾರ ಫಲಗಳ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಡಿಸೆಂಬರ್ ತಿಂಗಳಿನಾದ್ಯಂತ ರಾಹು ಕೇತುವಿನ ಗೋಚರದ ಪ್ರಭಾವಗಳು ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಪ್ರಸ್ತುತ ಡಿಸೆಂಬರ್ ತಿಂಗಳಿನಾದ್ಯಂತ ರಾಹು ಗ್ರಹವು ಮೇಷರಾಶಿಯ ದ್ವಾದಶ ಭಾವದಲ್ಲಿ ಹಾಗೂ ಕೇತು ಗ್ರಹವು ಮೇಷರಾಶಿಯ ಷಷ್ಟಮ ಭಾವದಲ್ಲಿ ವಿರಾಜಮಾನನಾಗಿರಲಿವೆ. ಇಲ್ಲಿ ಮೊದಲಿಗೆ ಡಿಸೆಂಬರ್ ತಿಂಗಳು ರಾಹುವಿನ ಪ್ರಭಾವದಿಂದ ಹೇಗೆ ಪ್ರಭಾವಿತಗೊಳ್ಳಲಿದೆ ಅನ್ನೋದನ್ನು ತಿಳಿದುಕೊಳ್ಳುವುದಾದರೆ, ಇಲ್ಲಿ ರಾಹು ಗ್ರಹವು ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಲಾಗಿಯೂ ಮೇಷರಾಶಿಯ ಜಾತಕವರಲ್ಲಿ ಒಂದು ವಿಭಿನ್ನ ಗುಣವೈಶಿಷ್ಟ್ಯ ಕಂಡುಬರಲಿದೆ. ಇಲ್ಲಿ ಮೇಷರಾಶಿಯ ಜಾತಕದವರು ತಮ್ಮ ಯೋಚನಾ ಶೈಲಿಯಲ್ಲಿ ಪ್ರಖರತೆಯನ್ನು ಹೊಂದುವಂತೆಯೂ ಕಂಡುಬರಲಿದ್ದಾರೆ. ಇಲ್ಲಿ ನಿಮ್ಮಲ್ಲಿರುವ ಪ್ರಖರ ರಣನೀತಿಯನ್ನ ನೀವು ಉತ್ತಮ ರೀತಿಯಲ್ಲಿ ಬಳಸಿಕೊಂಡಿದ್ದೇ ಆದರೆ ಖಂಡಿತ ನೀವು ಅನೇಕ ರೀತಿಯ ಸಫಲತೆಯೆಲ್ಲ ಈ ಅವಧಿಯಲ್ಲಿ ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರವೂ ಸೇರಿದಂತೆ ವ್ಯಾಪಾರ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರಕ್ಕೆ ನೀವು ಮುಂದಾಗುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನೀವು ನಿಮ್ಮ ಸ್ವಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಹೊಸ ಯೋಜನೆಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳುವುದು ಹಲವು ಹಂತದವರೆಗೂ ಖಂಡಿತ ಯಶಸ್ಸನ್ನ ತಂದು ಕೊಡಲಿದೆ. ಇಲ್ಲಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಿಶೇಷ ಫಲಗಳು ಲಭಿಸಬಹುದಾಗಿವೆ. ಇಲ್ಲಿ ನಿಮ್ಮಲ್ಲಿ ಕೂಟನೀತಿ ಜೊತೆಗೆ ಚಾಲಾಕಿತನದ ಗುಣ ಸ್ವಭಾವಗಳು ಕೂಡ ವಿಕಸಿತಗೊಳ್ಳುವುದು ನಿಮ್ಮ ವೃತ್ತಿ ಜೀವನದಲ್ಲಿ ಖಂಡಿತ ಲಾಭವನ್ನು ತಂದು ಕೊಡಲಿದೆ. ಜತೆ ಜೊತೆಗೆ ಈ ಅವಧಿಯಲ್ಲಿ ನೀವು ನಿಮ್ಮ ಸ್ವಭಾವದಲ್ಲಿ ಕೊಂಚ ವಿನಮ್ರತೆಯನ್ನು ಹೊಂದಿದ್ದೇ ಆದರೆ ಇಲ್ಲಿ ನಿಮ್ಮ ಗ್ರಾಹಕರ ಆಕರ್ಷಣೆಗೂ ನೀವು ಕಾರಣರಾಗುವ ಮೂಲಕ ನಿಮ್ಮ ಆದಾಯದಲ್ಲಿಯೂ ವೃದ್ಧಿಯನ್ನು ಹೊಂದಬಹುದಾಗಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಅಹಂಭಾವವನ್ನು ಪಕ್ಕಕ್ಕಿಟ್ಟು ಮುನ್ನಡೆದರೆ ನಿಮಗೆ ನಿಮ್ಮ ಕಿರಿಯ ಸಹೋದರ ಸಹೋದರಿಯರು ಕೂಡ ಸಹಕಾರವನ್ನು ನೀಡಲಿದ್ದಾರೆ. ಅವರ ಸಹಕಾರದ ಕಾರಣದಿಂದಾಗಿ ನಿಮಗೆ ಇಲ್ಲಿ ಒಂದಿಷ್ಟು ಅತಿರಿಕ್ತ ಲಾಭದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ನಿಮ್ಮಲ್ಲಿರುವ ವಿಶೇಷ ಪ್ರತಿಭೆಯು ಬೇರೆಯವರನ್ನ ನಿಮ್ಮ ಯೋಜನೆಗಳಲ್ಲಿ ಹೇಗೆ ಬಳಸಿಕೊಳ್ಳಬೇಕು, ಅವರಿಂದ ಯಾವ ರೀತಿಯ ಪ್ರಯೋಜನಗಳನ್ನು ಹೊಂದಬೇಕು ಅನ್ನೋದನ್ನು ಸಹ ಕಲಿಸಿಕೊಡಲಿದೆ. ಜತೆ ಜತೆಗೆ ಇಲ್ಲಿ ನೌಕರಿಯಿಂದ ವಂಚಿತರಾಗಿರುವ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನೌಕರಿ ವಂಚಿತರು ಕೊಂಚ ಪ್ರಯತ್ನ ಮಾಡಿದರೂ ಇಚ್ಛಿತ ನೌಕರಿಯ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಇದರ ನಂತರದಲ್ಲಿ ಇಲ್ಲಿ ಡಿಸೆಂಬರ್ ತಿಂಗಳು ಕೇತುವಿನ ಪ್ರಭಾವಗಳು ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನು ತಿಳಿದುಕೊಳ್ಳುವುದಾದರೆ, ಇಲ್ಲಿ ಕೇತು ಗ್ರಹವು ನಿಮಗೆ ಕೆಲಕಡೆಗಳಲ್ಲಿ ಭರಪೂರ ಶುಭ ಫಲಗಳನ್ನು ಕರುಣಿಸುವುದರ ಜತೆಗೆ ಕೆಲಕಡೆಗಳಲ್ಲಿ ವಿರೋಧಾಭಾಸದ ಫಲಗಳನ್ನು ಸಹ ಪ್ರದಾನ ಮಾಡಬಹುದಾಗಿದೆ. ಆದಾಗ್ಯೂ ಈ ಅವಧಿಯಲ್ಲಿ ನಿಮಗೆ ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚು ಒಲವು ಉಂಟಾಗಲಿದೆ. ಜತೆ ಜತೆಗೆ ಹೊಸತನದ ಕಡೆಗೂ ನಿಮ್ಮ ಗಮನ ಕಂಡು ಬರಲಿದೆ.
ಇಲ್ಲಿ ನಿಮಗೆ ಹೊಸ ಹೊಸ ವಿಷಯಗಳನ್ನು ಅರಿತುಕೊಳ್ಳುವುದು ಹೆಚ್ಚು ಇಷ್ಟದ ಕೆಲಸವಾಗಿರಲಿದೆ. ಹಾಗೆ ಈ ಅವಧಿಯಲ್ಲಿ ನಿಮಗೆ ಗುಪ್ತಧನದ ಪ್ರಾಪ್ತಿಯ ಯೋಗದೊಂದಿಗೆ ಲಾಟರಿಯ ತನಕದ ಯೋಗ ನಿಮ್ಮದಾಗಬಹುದಾಗಿದೆ. ಇಲ್ಲಿ ನಿಮ್ಮ ಭಾಗ್ಯಭಾವದಲ್ಲಿ ವಿರಾಜಮಾನನಾಗಿರುವ ಕೇತುವು ನಿಮ್ಮನ್ನ ಹೆಚ್ಚು ಪರಿಶ್ರಮ ಮಾಡುವಂತೆಯೂ ಪ್ರೇರೇಪಿಸಲಿದ್ದು, ಎಷ್ಟು ಹೆಚ್ಚು ಪರಿಶ್ರಮ ಮಾಡುವಿರೋ ಅದಕ್ಕೂ ಅಧಿಕ ಫಲಗಳನ್ನು ಇಲ್ಲಿ ನಿಮಗೆ ಕರುಣಿಸಲಿದ್ದಾನೆ. ಅಂದರೆ ಇಲ್ಲಿ ನಿಮಗೆ ನಿಮ್ಮ ಕರ್ಮದ ಫಲಗಳು ಲಭಿಸುವುದರ ಜತೆ ಜತೆಗೆ ಭಾಗ್ಯವೂ ಕೂಡ ನಿಮ್ಮ ಕರ್ಮದೊಂದಿಗೆ ಬೆಸೆದುಕೊಳ್ಳಲಿದೆ. ಹೀಗಾಗಿ ಇಲ್ಲಿ ನೀವು ಕಡಿಮೆ ಪರಿಶ್ರಮ ಪಟ್ಟಾಗಲೂ ಹೆಚ್ಚು ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಆದಾಗ್ಯೂ ಇಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಕೇತುವಿನ ವಿಶೇಷ ಗೋಚರ ವಿದ್ಯಾರ್ಥಿ ಜಾತಕದವರ ಏಕಾಗ್ರತೆಯಲ್ಲಿ ಭಂಗವುಂಟು ಮಾಡಬಹುದಾಗಿದೆ. ಇಲ್ಲಿ ವಿದ್ಯಾರ್ಥಿಗಳು ವೃಥಾ ವಿಷಯಗಳ ಕುರಿತಾಗಿ ಹೆಚ್ಚು ವ್ಯಸ್ತರಾಗಬಹುದಾಗಿದ್ದು, ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿದೆ. ಆದಾಗ್ಯೂ ಇಲ್ಲಿ ನಿಮ್ಮ ಸುತ್ತಮುತ್ತಲೂ ನಿಮ್ಮ ಏಳ್ಗೆ ಸಹಿಸದ ಕೆಲವರು ಸಮಸ್ಯೆಗಳನ್ನು ಸಹ ಒಡ್ಡಬಹುದಾಗಿದ್ದು, ಈ ಸಂಬಂಧ ಕೊಂಚ ಎಚ್ಚರಿಕೆ ಹೊಂದಿರಬೇಕು. ಇಲ್ಲಿ ಸಂಬಂಧಗಳ ದೃಷ್ಟಿಯಿಂದ ಮಾತ್ರ ಇಲ್ಲಿ ಕೇತು ಗ್ರಹ ಕೊಂಚ ವಿರೋಧಾಭಾಸದ ಫಲಗಳನ್ನು ಕರುಣಿಸುವ ಸಾಧ್ಯತೆ ಇರಲಿದ್ದು, ಇಲ್ಲಿ ಖಂಡಿತ ನೀವು ಸಂಬಂಧಗಳನ್ನು ಹೆಚ್ಚು ಜತನದಿಂದ ಕಾಯ್ದುಕೊಳ್ಳಬೇಕು. ಒಟ್ಟಾರೆಯಾಗಿ ಇಲ್ಲಿ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳಿನಾದ್ಯಂತ ರಾಹು ಮತ್ತು ಕೇತು ಗ್ರಹಗಳ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಉತ್ತಮವಾಗಿರಲಿವೆಯಾದರೂ ಇವುಗಳನ್ನು ನೀವು ಹೇಗೆ ಬಳಸಿಕೊಳ್ಳಲಿದ್ದೀರಿ ಅನ್ನೋದು ಕೂಡ ಮುಖ್ಯವಾಗಿರಲಿದೆ. ವೀಕ್ಷಕರೇ, ಇದು ಡಿಸೆಂಬರ್ ತಿಂಗಳಿನ ರಾಹು ಕೇತು ಗ್ರಹಗಳ ಗೋಚಾರ ಫಲಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.